ವೇಲಾಯುಧ ತನ್ನ ಹೆಂಡತಿಗೆ, ನಾನು ಆನೆ ಲಾಯದಲ್ಲೇ ಮಲಗ್ತೀನಿ ಅಂದಾಗ ಅವಳು, ಆನೆ ಜೊತೆ ಮಲಗ್ತೀಯಾ? ಥೂ, ನೀನ್ ಯಾವ ಗಂಡಸು? ಬೇಲಿ ಹೊರಗೆ ಆನೆ ಅವನ ಕೈಗೆ ಸಿಕ್ಬಿಡುತ್ತೆ. ವೇಲಾಯುಧನಿಗೆ ಕೋಪನೆತ್ತಿಗೇರಿ ಕಬ್ಬಿಣದ ಅಂಕುಶ ಎತ್ಕೊಂಡು ಆನೆ ಕಾಲುಗಳನ್ನೇ ನೋಡ್ಕೊಂಡು ಮುಂದೆ ನುಗ್ಬಿಡ್ತಾನೆ. ಆ ಆನೆಯ ಸೊಂಡಿಲು ಸೊಂಟಕ್ಕೆ ಸುತ್ತಿ ಬಂದದ್ದು ಸಹ ಗೊತ್ತಾಗ್ಲಿಲ್ಲ. ಆತನ ದೇಹವನ್ನ ಆ ಆನೆ ತಿಕ್ಕಿ ಉಂಡೆ ಮಾಡಿಬಿಡುತ್ತೆ. ನಾಗರಾಜ ಒಬ್ನೇ ಬಂದೂಕನ್ನ ಹಿಡ್ಕೊಂಡು ಕೂತಿರ್ತಾನೆ. ಕಾಡಿನಿಂದ ಕಾಡ್ಗೆ ಯಾವ ಪ್ರಾಣಿಯಾದರೂ ಇದೇ ಸ್ಥಳದಿಂದ ಹೋಗ್ಬೇಕು. ಕೈಯಲ್ಲಿ ಬಂದೂಕ್ ಹಿಡ್ಕೊಂಡಿದೀಯೋ ಇನ್ನೇನಾದ್ರೂ ಹಿಡ್ಕೊಂಡಿದೀಯೋ ಬೇಕೂಫಾ. ವೇಲಾಯುಧನ ಹೆಂಡತಿ ಜೋರಾಗಿ ಬಡ್ಕೋತಾ ಬಟ್ಟೆಯನ್ನ ಅಂಕುಶವನ್ನ ತೋರಿಸಿ ಅವರಿಗೆ ಅಡ್ಡಿ ಆಗ್ತಾಳೆ. ಅಧ್ಯಾಯ:9. ಅದೊಂದಿನ ಮಧ್ಯಾಹ್ನ ಮುನ್ಸಿಪಲ್ ಪ್ರೆಸಿಡೆಂಟ್ ಖಾನ್ ಸಾಹೇಬ್ರು ಮೂಡಿಗೆರೆಯ ಪ್ರಮುಖರನ್ನ ಮೀಟಿಂಗಿಗೆ ಕರೆದಿದ್ರು. ಸಂತೆ ದಿನವಾದ್ರಿಂದ ತುಂಬ ಜನ ಅಲ್ಲಿ ಸೇರಿತ್ತು. ಆ ಮೀಟಿಂಗಿಗೆ ಫಾರೆಸ್ಟ್ ರೇಂಜ್ ಆಫೀಸರ್ ಕೂಡ ಬಂದಿದ್ರು. ಕಂತ್ರಿ ನಾಯಿಗಳ ಕಾಟದ ಬಗ್ಗೆ ಮಾತನಾಡಲು ಹೋಗಿದ್ದ ನಿರೂಪಕರಿಗೆ ಮಾತನಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಯಾಕಂದ್ರೆ ಕೃಷ್ಣೇಗೌಡನ ಆನೆಯ ವಿಷಯವೇ ಅಲ್ಲಿ ಪ್ರಮುಖವಾಗಿ ಹೋಯಿತು. ಅಲ್ಲಿ ಖಾನ್ ಸಾಹೇಬ್ರು ನಾಗರಾಜನಿಗೆ, ಆನೆಯನ್ನ ಹದ್ದುಬಸ್ತಿನಲ್ಲಿಡುವುದು ನಿಮ್ಮ ಜವಾಬ್ದಾರಿ, ಅದನ್ನ ಕಟ್ಟಿ ಹಾಕಲಿಕ್ಕಾಗಲಿ ದೊಡ್ಡಿಗೆ ಹೊಡೆಯುವುದಕ್ಕಾಗಲಿ ಸಾಮಾನ್ಯರಿಂದ ಸಾಧ್ಯವೇ ಎಂದು ಹೇಳ್ತಾರೆ. ಎಲ್ಲ ಇಲಾಖೆಯವರಿಗೂ ಬುದ್ಧಿ ಕಲಿಸಿ ಕಳ್ಳ ಸಾಗಾಣಿಕೆಯವರ ಕಾರ್ಗಳನ್ನ ಸೀಸ್ ಮಾಡಿ ಸ್ಟ್ರಿಕ್ಟ್ ಆಫೀಸರ್ ಅಂತ ಹೊಗಳಿಸ್ಕೊಳ್ಳಿಕ್ಕೆ ಯತ್ನಿಸ್ತಿದ್ದ ನಾಗರಾಜನಿಗೆ ಈ ಆನೆಯ ವಿಚಾರದಿಂದ ರೇಗಿ ಹೋಯಿತು. ಮತ್ತೆ ಕೆಲವು ಜನ ಕೃಷ್ಣೇಗೌಡನಿಗೆ, ನೀನು ಆನೆಯ ಕಾಲ್ಗೆ ಸರಪಳಿ ಯಾಕೆ ಹಾಕ್ತಿಲ್ಲ ಎಂದು ಆಕ್ಷೇಪಿಸ್ತಾರೆ. ಈ ಕೃಷ್ಣೇಗೌಡನು ಕೂಡ ಆನೆಯಿಂದ ತನಗಾಗ್ತಿದ್ದ ಕಿರುಕುಳಕ್ಕೆ ರೋಸಿ ಹೋಗಿದ್ದ. ಹಿಂದೊಮ್ಮೆ ಮಠದವರು ಯಾರಿಗಾದರೂ ಮಾರಬೇಕೆಂದು ಅನ್ಕೊಂಡಿದ್ದಂಗೆ ಈತನು ಅನ್ಕೋತಿದ್ದ. ಆದರೆ ಯಾರಿಗೆ ಮಾರೋದು? ಸರ್ಕಸ್ ಕಂಪ್ನಿಗಳು ಪಾಪರಾಗಿವೆ. ಜಗದ್ಗುರುಗಳೆಲ್ಲ ಬೆನ್ಸ್ ಕಾರ್ಗಳಲ್ಲಿ ಓಡಾಡ್ತಾ ಇದ್ದಾರೆ. ಇನ್ನು ಮರದ ವ್ಯಾಪಾರಿಗಳು ಸರ್ಕಾರದ ನಿಯಮಗಳಿಂದ ಸುಸ್ತಾಗ್ಬಿಟ್ಟಿದ್ದಾರೆ. ಕಾಡಿಗೆ ಅಟ್ಬಿಡೋಣ ಅಂದ್ರೆ ಇದು ಊರಾನೆ, ಕಾಡಿಗೆ ಕಳಿಸಿದ್ರು ಮತ್ತೆ ಲಾಯಕ್ ಬಂದು ನಿಲ್ಲುತ್ತೆ. ಹಿಂದೊಮ್ಮೆ ಲಕ್ಷ್ಮಿ ತರ ಅಂತ ತಿಳಿದಿದ್ದ ಆನೆ ಈಗ ಆತನ್ಗೆ ಅದರ ತದ್ವಿರುದ್ಧವಾಗಿಬಿಟ್ಟಿತ್ತು. ನಂತರ ಕೃಷ್ಣೇಗೌಡ ಆನೆ ಕಾಲ್ಗೆ ಸರಪಳಿ ಹಾಕೋ ಜಾಗದಲ್ಲಿ ಗಾಯವಾಗಿರೋದ್ರಿಂದ ಅದಕ್ಕೆ ಸರಪಳಿ ಹಾಕ್ಲಿಕ್ಕೆ ಆಗಲ್ಲ ಅಂತ ವೇಲಾಯುಧ ಹೇಳಿದ ಮಾತನ್ನೇ ಸಭೆಯಲ್ಲಿ ತಿಳಿಸ್ತಾ. ಆಗ ವೆಟರ್ನರಿ ಸ್ಟಾಕ್ಮನ್ ಪುಟ್ಟಯ್ಯ, ಹುಚ್ಚ ನಾಯಿಗಳ ಜೊಲ್ಲು ಆ ಗಾಯಕ್ಕೇನಾದ್ರೂ ತಾಗ್ಬಿಟ್ರೆ ಅದಕ್ಕೂ ಹುಚ್ಚು ಬರೋದು ಗ್ಯಾರಂಟಿ ಎಂದು ಅಕ್ಕಪಕ್ಕದವರ ಕಿವಿಯಲ್ಲಿ ಹೇಳ್ತಿದ್ದ. ನಾಗರಾಜ ನನಗೇನಾದ್ರೂ ಸರಿಯಾದ ವೆಪನ್ ಕೊಟ್ರೆ ಆ ಆನೆನ ಶೂಟ್ ಮಾಡ್ತೀನಿ ಎಂದು ಹಾರಾಡ್ತಿದ್ದ. ಹೀಗೆ ಮಾತನಾಡ್ತಿದ್ದಂಥ ಸಂದರ್ಭದಲ್ಲಿ ಕೃಷ್ಣೇಗೌಡರು, ನಮ್ಮ ಆನೆ ಲಾಯ ಬಿಟ್ಟು ಹೊರಗೆ ಹೋಗಲ್ಲ, ಆದ್ರೂ ಪರವಾಗಿಲ್ಲ, ಆನೆ ಲಾಯ ಬಿಟ್ಟು ಬಂದ್ರೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಶೂಟ್ ಮಾಡಿದ್ರೂ ಪರವಾಗಿಲ್ಲ ಎಂದು ಹೇಳ್ತಾನೆ. ಇದಾದ ನಂತರ ರೇಂಜರ್ ಫಾರೆಸ್ಟ್ ಆಫೀಸರ್ ನಾಗರಾಜನಿಗೆ ಅದು ಅಂತ ಪುಂಡಾನೆ ಆದ್ರೆ ಶೂಟ್ ಮಾಡೇ ಬಿಡು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಆಗ ಕೃಷ್ಣೇಗೌಡ, ಆನೆಯ ಕೈಕಾಲು ಮುರಿದ್ರೆ ನಾನ್ ಜವಾಬ್ದಾರನಲ್ಲ, ಅದು ಸತ್ರು ನಾನು ಅದರ ಹೆಣ ಕೂಡ ಸಾಕ್ಸಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಅಧ್ಯಾಯ:10.
ಈ krishne gowdana aane ಮಠದಲ್ಲಿ ಇದ್ದಾಗಲೇ ಆನೆ ಶಾಸ್ತ್ರ ನೋಡೋ ಜ್ಯೋತಿಷಿಯೊಬ್ಬ ಇದು 5 ಜನರ ಪ್ರಾಣ ತೆಗಿತದೆ ಅಂತ ಹೇಳ್ಬಿಟ್ಟಿದ್ನಂತೆ. ಆ ಮಠದವರು ಇದನ್ನ ಮಠದಿಂದ ಕಳಿಸ್ಲಿಕ್ಕೆ ಇದು ಕೂಡ ಒಂದು ಕಾರಣವಾಗಿತ್ತಂತೆ. ಆದರೆ ವೇಲಾಯುಧ ಮಾತ್ರ ಇದನ್ನು ನಂಬಿರಲಿಲ್ಲ. ಮೀಟಿಂಗ್ ಮುಗಿಸಿ ಬಂದ ಕೃಷ್ಣೇಗೌಡರು ವೇಲಾಯುಧನಿಗೆ ಬಾಯಿಗೆ ಬಂದ ಹಾಗೆ ಬೈದ ಮೇಲೆ ಈ ವಿಚಾರವನ್ನು ನೆನೆಸ್ಕೊಂಡು ಸತ್ತವರನ್ನ ಲೆಕ್ಕ ಹಾಕ್ತಿದ್ದ. ನಂತರ ಇವತ್ತು ಆನೆ ಲಾಯದಲ್ಲೇ ಮಲಗ್ತೀನಿ, ಅದೇನಾದರೂ ಹೊರಗೋದ್ರೆ ಸರಿಯಾಗಿ ಚಚ್ಚಿ ಬುದ್ಧಿ ಕಲಿಸ್ತೀನಿ ಅಂತ ತೀರ್ಮಾನಿಸ್ತಾನೆ. ವೇಲಾಯುಧ ತನ್ನ ಹೆಂಡತಿಗೆ ನಾನು ಆನೆ ಲಾಯದಲ್ಲೇ ಮಲಗ್ತೀನಿ ಅಂದಾಗ ಅವಳು, ಆನೆ ಜೊತೆ ಮಲಗ್ತೀಯಾ, ಥೂ ನೀನ್ ಯಾವ ಗಂಡಸು ಎಂದು ಹೀಯಾಳಿಸ್ಬಿಡ್ತಾಳೆ. ಎಂಥ ಪುಂಡಾನೆಯಾದರೂ ಅಂಕುಶದಿಂದ 4 ಬಾರಿ ಆನೆಯ ಕಾಲಿನ ಉಗುರಿಗೆ ತಿವಿದ್ರೆ ಶರಣಾಗಿ ಬಿಡುತ್ತೆ ಅಂತ ವೇಲಾಯುಧನ ತಂದೆ ಹೇಳಿದ್ರು. ಅದನ್ನ ನೆನೆಸ್ಕೊಂಡು ಇವತ್ತು ಈ ಆನೆ ಏನಾದರೂ ಲಾಯದಿಂದ ಹೊರಗೋಗ್ಲಿ, ಇದಕ್ಕೆ ಅಲ್ಗೆ ತಿವಿದು ಬುದ್ಧಿ ಕಲಿಸ್ತೀನೆಂದು ಯೋಚಿಸಿ ಹೆಂಡತಿ ಹೇಳಿದ ಮಾತಿಗೆ ಕೋಪಗೊಂಡು ಮೊದಲು ಆನೆಗೆ ಬುದ್ಧಿ ಕಲಿಸಿ ಆಮೇಲೆ ನಿನಗೆ ಕಲಿಸ್ತೀನೆಂದು ಜೋರು ಮಾಡ್ತಾನೆ. ಆಗ ವೇಲಾಯುಧನ ಹೆಂಡತಿ, ಹಂಗೆ ಮಾಡು, ನಾನು ಒಂಚೂರು ತಪ್ಪು ಮಾಡಿದ್ರು ಹೊಡೆಯಕ್ಕೆ ಬರ್ತೀಯಾ, ಆನೆ ಏನು ಮಾಡಿದ್ರು ಸುಮ್ಕಿರ್ತೀಯಾ, ಅದು ಹೆಣ್ಣಾನೆ, ಅದನ್ ತಿಳ್ಕೊ, ನೀ ಸದ್ರ ಏನಾದರೂ ಕೊಟ್ರೆ ಏನು ಬೇಕಾದರೂ ಮಾಡ್ತದೆ ಎಂದು ಮಾರ್ಮಿಕವಾಗಿ ನುಡಿತಾಳೆ. ಈಕೆಗೆ ನಮ್ಮ ಗೌರಿಯ ಬಗ್ಗೆ ಒಂದು ಮಾರ್ಮಿಕವಾದಂತಹ ಕೋಪ ಇತ್ತು. ಅದೇನೆಂದ್ರೆ ಮದುವೆಯಾಗಿ ವರ್ಷವಾದರೂ ಆಕೆ ಇನ್ನೂ ಬಸುರಿಯಾಗಿರಲಿಲ್ಲ. ಇದಕ್ಕೆ ಆನೆಯೇ ಕಾರಣ ಅಂತ ಅವಳು ಬಲವಾಗಿ ನಂಬಿಟ್ಟಿದ್ಲು. ಸಾಮಾನ್ಯವಾಗಿ ಈ ಹೆಂಗಸರು ಕಾರೋ ಲಾರಿಯೋ ಟ್ರ್ಯಾಕ್ಟರೋ ಯಾವುದನ್ನೇ ಆಗಲಿ ಗಂಡಸರು ಹೆಚ್ಚಿಗೆ ಇಷ್ಟಪಟ್ಟರೆ ಸಿಟ್ಟು ಮಾಡ್ಕೋತಾರೆ. ಈ ವೇಲಾಯುಧ ಈ ಹೆಣ್ಣಾನೆಯನ್ನು ಇಷ್ಟಪಟ್ಟರೆ ಬಿಡ್ತಾಳ? ಎಂಡ ಕುಡಿಯುತ್ತಿದ್ದ ವೇಲಾಯುಧಂಗೆ ಕೋಪ ಹೆಚ್ಚಾಯ್ತು. ಇದೇ ಮತ್ನಲ್ಲಿ ತೂರಾಡ್ತಾ ಆನೆಯ ಲಾಯದ ಬಳಿ ಹೋಗ್ತಿರ್ಬೇಕಾದ್ರೆ ಬೇಲಿ ಹೊರಗೆ ಆನೆ ಅವನ ಕೈಗೆ ಸಿಕ್ಬಿಡುತ್ತೆ. ವೇಲಾಯುಧನಿಗೆ ಕೋಪ ನೆತ್ತಿಗೇರಿ ಕಬ್ಬಿಣದ ಅಂಕುಶ ಎತ್ಕೊಂಡು ಆನೆ ಕಾಲುಗಳನ್ನೇ ನೋಡ್ಕೊಂಡು ಮುಂದೆ ನುಗ್ಬಿಡ್ತಾನೆ. ಹೆಂಡತಿ ಮಾತಿಗೆ ಬಹಳ ಸಿಟ್ಟು ಮಾಡಿಕೊಂಡು 2 ಲೋಟ ಶರಾಬನ್ನ ಹೆಚ್ಚಿಗೆ ಕುಡಿಲಿಲ್ಲ ಅಂತಂದ್ರೆ, ಆನೆಯ ಕಾಲುಗಳನ್ನ ನೋಡ್ತಾ ನುಗ್ಲಿಲ್ಲ ಅಂತಂದ್ರೆ, ಆ ಆನೆಗಿದ್ದ 2 ನೀಳದಂತಗಳು ಕಣ್ಣಿಗೆ ಬಿದ್ದ್ಬಿಟ್ಟಿದ್ರೆ ಇದು ಹೆಣ್ಣಾನೆಯಲ್ಲ ಎಂಬ ಸತ್ಯ ಆತನಿಗೆ ತಿಳಿತಿತ್ತೇನೋ. ಆದರೆ ಕಾಲುಗಳನ್ನೇ ನೋಡ್ತಾ ಹೋದ ಅವನಿಗೆ ಆ ಆನೆಯ ಸೊಂಡಿಲು ಸೊಂಟಕ್ಕೆ ಸುತ್ತಿ ಬಂದದ್ದು ಸಹ ಗೊತ್ತಾಗ್ಲಿಲ್ಲ. ಆತನ ದೇಹವನ್ನ ಆ ಆನೆ ತಿಕ್ಕಿ ಉಂಡೆ ಮಾಡಿಬಿಡುತ್ತೆ. ಅಲ್ಲಿಗೆ ವೇಲಾಯುಧನ ಕತೆ. ಅಧ್ಯಾಯ 11. ಅದೇ ದಿನ ರಾತ್ರಿ ಕೃಷ್ಣೇಗೌಡರ ತೋಟದ ಬೇಲಿ ಮೂಲೆಯ ಬಿಳಿ ಬೂರುಗದ ಮರದ ಕೆಳಗೆ ಒಳ್ಳೆ ಆಯಕಟ್ಟಿನ ಗಂಡಿಯಲ್ಲಿ ನಾಗರಾಜ ಒಬ್ನೇ ಬಂದೂಕನ್ನ ಹಿಡ್ಕೊಂಡು ಕೂತಿರ್ತಾನೆ. ಕಾಡಿನಿಂದ ಕಾಡಿಗೆ ಯಾವ ಪ್ರಾಣಿಯಾದರೂ ಇದೇ ಸ್ಥಳದಿಂದ ಹೋಗಬೇಕು. ಆನೆ ಎಷ್ಟು ದೊಡ್ಡ ಪ್ರಾಣಿಯಾದರೂ ಸುಳಿವೇ ಕೊಡದೆ ತಂಗಾಳಿಯಂತೆ ಓಡ್ತದೆ ಎಂಬ ಸತ್ಯ ನಾಗರಾಜನ ಸರ್ವಿಸ್ನಲ್ಲಿ ಆತನಿಗೆ ತಿಳಿದಿತ್ತು. ಅದಕ್ಕೇನೆ ಅವನು ಮೈಯನ್ನೆಲ್ಲ ಕಣ್ಣಾಗಿಸ್ಕೊಂಡು ಆ ರಾತ್ರಿ ಒಬ್ನೇ ಕೂತಿದ್ದ.
ದಾರಿಲಿ ಇತ್ಕಿದ್ದಂಗೆ ಏನೋ ಸದ್ದಾಯ್ತು. ಬೆಚ್ಚಬಿದ್ದ ನಾಗರಾಜ ಬಂದೂಕನ್ನ ಎತ್ತಿ ನೋಡ್ತಿದ್ದಾಗ ಆ ಕತ್ಲಲ್ಲಿ ರಾಮಪ್ಪ ಬಂದೂಕಿಟ್ಕೊಂಡು ಓಡ್ ಬರ್ತಾನೆ. ಆನೆ ಬೇಲಿ ದಾಟೋಯ್ತು ಸಾರ್ ಎಂದು ಹೇಳ್ತಾನೆ. ಆಗ ನಾಗರಾಜ ಕೋಪಿಸ್ಕೊಂಡು, ನೀನೇನ್ ಕತ್ತೆ ಕಾಯ್ತಿದ್ದೇನೋ, ಶೂಟ್ ಮಾಡೋದಿಕ್ಕೆ ಏನಾಗಿತ್ತು ನಿನ್ಗೆ ಎಂದು ರೇಗ್ ಬಿಡ್ತಾನೆ. ಆಗ ರಾಮಪ್ಪ ಗಾಬ್ರಿಲಿ, ಹೊಡೆದೇ ಬಿಡಬೇಕಿತ್ತು ಅಂತೀರಾ? ಇದನ್ನ ಕೇಳಿಸ್ಕೊಂಡ ನಾಗರಾಜ, ಕೈಯಲ್ಲಿ ಬಂದೂಕ್ ಹಿಡ್ಕೊಂಡಿದೀಯೋ ಇನ್ನೇನಾದ್ರೂ ಹಿಡ್ಕೊಂಡಿದೀಯೋ ಬೇಕೂಫಾ ಎಂದು ನಾಗರಾಜ ಬೈದಾಗ ರಾಮಪ್ಪ, ಏನ್ ಸರ್ ನೀವು ಹೇಳೋದು, ಎರಡು ಮೂರು ಇದ್ದಂಗೆ ಕಾಣ್ತಿತ್ತು, ಈ ಬಂದೂಕ್ನಲ್ಲಿ ಅವಾಗ ಹೊಡೆದು ಆಮೇಲೆ ಅರೆಪಿಟ್ಟಾದ್ರೆ ನನ್ನ ಕತೆ ಎಂದು ಹೇಳ್ತಾನೆ. ತತ್ ಥು, ನಿನ್ನಂಥ ಹೆದರ್ಪುಕ್ಲನ್ನ ಕರ್ಕೊಂಡು ಬಂದದ್ದು ನನ್ನ ತಪ್ಪು, ಎತ್ಲಾಗೋಯ್ತು 16 ಹೇಳೆಂದು ರಾಮಪ್ಪನಿಗೆ ಬೈತಾ ಕೇಳ್ತಾನೆ. ಆಗ ರಾಮಪ್ಪ ಕೃಷ್ಣೇಗೌಡರ ತೋಟದ ಹಿನ್ನೆಲೆಯ ಕತ್ತಲಲ್ಲಿ ಕಪ್ಪಾಗಿ ಕರ್ರಗೆ ಹಬ್ಬಿದ್ದ ಪರ್ವತಗಳ ಸಾಲನ್ನ ತೋರಿಸ್ತಾನೆ. ರಾಮಪ್ಪನನ್ನ ನಾನು ಬರೋವರೆಗೂ ಇಲ್ಲೇ ನಿಂತಿರೆಂದು ಹೇಳಿ ನಾಗರಾಜ ಬಂದೂಕನ್ನ ಹಿಡ್ಕೊಂಡು ಆತ ತೋರಿಸಿದ ಕಡೆಗೆ ಓಡಿ ಕತ್ತಲಲ್ಲಿ ಕರಗಿ ಹೋಗ್ತಾನೆ. ಅದೇ ಕೊನೆ ರಾಮಪ್ಪ ನಾಗರಾಜನನ್ನ ನೋಡಿದ್ದು. ಅಧ್ಯಾಯ 12, ಕೊನೆಯ ಅಧ್ಯಾಯ. ಇದಾದ ನಂತರ krishne gowdana aane ಜೊತೆ ಇನ್ನೊಂದು ಹೆಣ್ಣಾನೆ ಐತೆ, ಅದು ಕಾಡಾನೆನ? ನಾಗರಾಜನನ್ನ ಅವೇ ಸಾಯಿಸಿದ್ವಾ? ಹಾಗಾದ್ರೆ ಅವನ ಹೆಣ ಏನಾಯ್ತು? ಯಾವುದಕ್ಕೂ ಸರಿಯಾದ ಉತ್ತರ ಇಲ್ಲ. ಆನೆ ತಿಕ್ಕಿ ಉಂಡೆಯಾಗಿದ್ದ ವೇಲಾಯುಧನ ದೇಹವನ್ನ ನಾಗರಾಜನ ಹೆಣವೆಂದು ಹೇಳಿ ಕೇಸ್ ಕ್ಲೋಸ್ ಮಾಡಲಿಕ್ಕೆ ಪೊಲೀಸರು ಮುಂದಾಗ್ತಾರೆ. ಆದರೆ ವೇಲಾಯುಧನ ಹೆಂಡತಿ ಜೋರಾಗಿ ಬಡ್ಕೋತಾ ಬಟ್ಟೆಯನ್ನ ಅಂಕುಶವನ್ನ ತೋರಿಸಿ ಅವರಿಗೆ ಅಡ್ಡಿ ಆಗ್ತಾಳೆ. ಕೆಲವು ಜನ ಈ ನಾಗರಾಜನಿಗೆ ಬುದ್ಧಿ ಇದೆಯಾ ಎಂದು ಮಾತನಾಡ್ತಿರ್ತಾರೆ. ಆಗ ವೆಟರ್ನರಿ ಸ್ಟಾಕ್ ಮ್ಯಾನ್, ಬುದ್ಧಿ ಸ್ಥೀಮಿತದಲ್ಲಿ ಇಲ್ಲದೆ ಇದ್ದದ್ದು ಆನೆಗೆ, ಮಾವುತನನ್ನೇ ಈ ತರ ಕೊಂದಿದೆ ಅಂತಂದ್ರೆ ಅದಕ್ಕೆ ಹುಚ್ಚನಾಯಿ ಜೊಲ್ಲು ಸೋಂಕಿ ಗ್ಯಾರಂಟಿ ಹುಚ್ಚು ಹಿಡಿದಿತ್ತೆಂದು ತನ್ನ ವಾದವನ್ನ ಸಮರ್ಥಿಸ್ಕೊಳ್ತಾನೆ. ಇನ್ ಕೆಲವು ಜನ ಸಭೆಯಲ್ಲಿ ಆದ ಅವಮಾನವನ್ನ ತಾಳಲಾರದೆ ನಾಗರಾಜ ಆತ್ಮಹತ್ಯೆಯನ್ನ ಮಾಡ್ಕೊಂಡ ಅಂತ ಹೇಳ್ತಾರೆ. ಇನ್ನು ಆನೆ ಹೊಸಕಿ ಬಿಸಾಕಿದ್ದ ಮಾಂಸದ ಹುಂಡೆಯನ್ನು ತನ್ನ ಗಂಡನದೆಂದು ಗುರುತಿಸಿದ್ದ ಆತನ ಹೆಂಡತಿ ಜೋರಾಗಿ ಅಳಲಿಕ್ಕೆ ಪ್ರಾರಂಭಿಸ್ತಾಳೆ. ಪೊಲೀಸರ ಪ್ರಶ್ನೆಗಳಿಗೆ ಎದೆ ಎದೆಯನ್ನ ಬಡ್ಕೊಂಡು ಕಿರ್ಚ್ಕೊಂಡು ಬೇಕಿದ್ದು ಬೇಡದ್ದು ಎಲ್ಲವನ್ನ ಹೇಳ್ತಿದ್ರೆ ಪೊಲೀಸರು ಅದನ್ನೆಲ್ಲ ಬರ್ಕೊಳ್ತಾ ನಿಂತಿರ್ತಾರೆ. ಪ್ರಕಾಶ ನಿರೂಪಕರ ಕಿವಿಯಲ್ಲಿ ಬಂದು ಆನೆ ಪಿಕಾಸೆಯಲ್ಲಿ ಅಗೆದ ಹಾಗೆ ಮಣ್ಣು ಕಿತ್ತಿರುವುದನ್ನು ನೋಡಿ ಇದು ಗೌರಿಯ ಕೆಲಸ ಅಲ್ಲ ಅಂತ ತಿಳಿಸ್ತಾನೆ. ಇದಾದ ಬಳಿಕ ಪೊಲೀಸರಿಗೆ ಪೀಕ್ಲಾಟ ಬಂದಿದ್ದು ನಾಗರಾಜನ್ ಬಗ್ಗೆ. ಆತನದ್ದು ಸಾವೋ ಕೊಲೆಯೋ ಆತ್ಮಹತ್ಯೆಯೋ ಆಗಿದ್ರೆ ಅಯ್ಯೋ ಪಾಪ ಅಂತ ಹೇಳಿ ಎಲ್ಲ ಸೇರಿ ತಿಥಿ ಮಾಡಿ ಕೈ ತೊಳ್ಕೊಳ್ತಿದ್ರು. ಆದ್ರೆ ಎಷ್ಟು ಹುಡುಕಿದ್ರೂ ಆತನು ಪತ್ತೆಯಾಗ್ಲಿಲ್ಲ, ಆತನ ಶವನೂ ಪತ್ತೆಯಾಗ್ಲಿಲ್ಲ. ಅರಣ್ಯವೆಲ್ಲ ಹುಡುಕಿದ ಪೊಲೀಸರಿಗೆ ಆತನ ಬಂದೂಕು ಮೂಡಿಗೆರೆಯಿಂದ 15 ಕಿಲೋಮೀಟರ್ ದೂರದಲ್ಲಿ ಸಿಕ್ತು. ಆದ್ರೆ ಅದು ಕೂಡ ಇನ್ನೂ ಕೆಲವು ಊಹಾಪೋಹಕ್ಕೆ ಎಡೆ ಮಾಡಿಕೊಡ್ತು. ಕೆಲವು ಜನ ನಾಗರಾಜನಿಗೆ ಮನಪರಿವರ್ತನೆಯಾಗಿ ಬಂದೂಕನ್ನ ಚರಂಡಿಯಲ್ಲಿ ಬಿಸಾಕಿ ಧರ್ಮಸ್ಥಳಕ್ಕೆ ಹೋಗಿ ತಲೆ ಬೋಳಿಸ್ಕೊಂಡು ಅಲ್ಲೇ ಓಡಾಡ್ತಿದ್ದಾನೆ. ಇದನ್ನ ನಾವು ಕಣ್ಣಾರೆ ನೋಡ್ದು ಅಂತಾರೆ. ರಾಮಪ್ಪ ಇದನ್ನ ನಂಬಿ ಧರ್ಮಸ್ಥಳಕ್ಕೆ ಹೋಗಿ ತಲೆ ಬೋಳಿಸ್ಕೊಂಡವ್ರನ್ನೆಲ್ಲ ನೋಡ್ಕೊಂಡು ಬರ್ತಾನೆ. ಇನ್ ಕೆಲವು ಜನ ಆನೆ ಬೆನ್ನಟ್ಟಿದ ದಾರಿಯಿಂದ ಹಿಂದಿರುಗಿ ಬರ್ಬೇಕಾದ್ರೆ ಗಂಧ ಸಾಗಾಣಿಕೆಯ ಗಂಗಾಧರನ ಕಾರಿಗೆ ಕೈ ಅಡ್ಡ ಹಾಕಿ ಕಾರ್ನಲ್ಲಿ ಕೂತು ಆನೆಯನ್ನ ಬೆನ್ನಟ್ಟುವಂತೆ ಹೇಳಿದ್ನಂತೆ. ಆ ಗ್ಯಾಂಗ್ ಈತನನ್ನ ಕೊಂದಿದ್ದಾರೆ ಅಂತ ಮಾತನಾಡ್ಕೋತಾರೆ. ನಾಗರಾಜ ಗಂಗಾಧರನ ಕಾರ್ ಹತ್ತಿದ ವಿಚಾರವನ್ನ ರಾಮಪ್ಪನಿಗೆ ನಿರೂಪಕರು ತಿಳಿಸಿದಾಗ ರಾಮಪ್ಪ ತನಗೆ ಎಲ್ಲ ಗೊತ್ತೆಂಬ ರೀತಿಯಲ್ಲಿ ಹೀಗೆ ಹೇಳ್ತಾನೆ. ನಾಗರಾಜ ಗಂಗಾಧರನ ಗ್ಯಾಂಗಿನ ಕಾರ್ನ ನಿಲ್ಲಿಸಿ ಒಳಗೆ ಏನಿದೆ ಅಂತ ಚೆಕ್ ಮಾಡಲಿಕ್ಕೆ ಇಣುಕಿ ನೋಡಿದ್ನಂತೆ. ಆಗ ಒಬ್ಬ ಕೇಡಿ ನಾಗರಾಜನ ಜುಟ್ಟನ್ನು ಹಿಡಿದು ಹೊರ ಹೋಗದಂತೆ ಕಾರಿನ ಕಿಟಕಿಯ ಗಾಜಾಕಿ ಚಾರ್ಮುಡಿ ಕಾಡಿನ ಕಡೆಗೆ ಕಾರನ್ನ ಓಡಿಸ್ಕೊಂಡು ಹೋಗ್ತಾನಂತೆ. ಇದನ್ನ ಮಕ್ಕಿ ಗದ್ದೆ ಹತ್ರ ನೈಟ್ ಬಸ್ಗೆ ಕಾಯ್ತಿದ್ದ ಕೆಲವರು ನಂಗೆ ಹೇಳಿದ್ರು ಅಂತ ನಿರೂಪಕರಿಗೆ ತಿಳಿಸಿ, ಈ ಕಳ್ ಸಾಗಾಣಿಕೆಯವರು ಯಾವುದಕ್ಕೂ ಹೇಸದ ಜನ ಸಾರ್ ಎಂದು ರಾಮಪ್ಪ ವಿವರವಾಗಿ ತಿಳಿಸ್ತಾನೆ. ನೊಂದ ನಾಗರಾಜನ ಮನೆಯವರಿಗೆ ಈ ರೀತಿಯ ಉಚ್ಚಾಪಟ್ಟೆ ಊಹಾಪೋಹದ ಮಾತುಗಳಿಂದ ಮತ್ತಷ್ಟು ನೋವಾಗುತ್ತೆ. ಕೊನೆಗೆ ಡಿಪಾರ್ಟ್ಮೆಂಟಿನವರು ಪತ್ರಿಕೆಗಳಲ್ಲಿ ನಾಗರಾಜನ ಫೋಟೋ ಹಾಕಿಸಿ ಮನೆಯವರು, ಮೇಲಾಧಿಕಾರಿಗಳು ಹಾಗೂ ಊರಿನ ಜನರೆಲ್ಲ ನಿನ್ನದೇ ನಿರೀಕ್ಷೆಯಲ್ಲಿದ್ದಾರೆ. ನಿನ್ನ ವಿರುದ್ಧ ಯಾವುದೇ ಕ್ರಮ ಮತ್ತು ಶೋಕಾಸಿನ ನೋಟಿಸು ಹಾಗೂ ತನಿಖೆ ನಡೆಸೋದಿಲ್ಲ ಅಂತ ಹೇಳಿ ಈ ಮನವಿಯನ್ನ ನೋಡಿದ ತಕ್ಷಣ ಎಲ್ಲಿದ್ರು ಕೂಡಲೇ ಹಿಂದಿರುಗಿ ಬರಬೇಕೆಂದು ಜಾಹೀರಾತು ಕೊಟ್ಟು ಅವನ ಬರುವಿಕೆಗಾಗಿ ಕಾಯ್ತಿರ್ತಾರೆ. ಇನ್ನು ಕೃಷ್ಣೇಗೌಡ ಆ ಆನೆ ಮತ್ತೆ ಹಿಂದಿರುಗಿ ಬಂದ್ರೆ ಏನಪ್ಪ ನನ್ನ ಕತೆ ಎಂದು ಚಿಂತೆಯಲ್ಲೇ ದಿನ ಕಳೀತಿರ್ತಾನೆ. ಇದಿಷ್ಟು ದ್ವಿತೀಯ PUC ಪಠ್ಯದ ಕೃಷ್ಣೇಗೌಡನ ಆನೆ ದೀರ್ಘಗದ್ಯದ ಅಧ್ಯಾಯಗಳು. ಈ ದೀರ್ಘಗದ್ಯದ ಎಲ್ಲ ಅಧ್ಯಾಯಗಳ ಲಿಂಕನ್ನು ನನ್ನ ಚಾನಲ್ನ ಡಿಸ್ಕ್ರಿಪ್ಷನ್ನಲ್ಲಿ ನೀಡಿರ್ತೀನಿ, ಅಗತ್ಯವಿದ್ದವರು ಬಳಸ್ಕೊಳ್ಳಿ. ಇದೇ ರೀತಿಯ ಇನ್ನಿತರ ದ್ವಿತೀಯ PUC ಪಠ್ಯಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಸಿಗೋಣ ಮತ್ತೆ, ನಮಸ್ಕಾರ.